ಅರಮನೆ ಅಂಗಳದಲ್ಲಿ ನಡೀತಾ ಇರುವಂತಹ ಮಾಗಿ ಉತ್ಸವ ದಸರಾದ ನವರಾತ್ರಿಯನ್ನ ನೆನಪು ಮಾಡ್ತಾ ಇದೆ. ಯಾಕಂದ್ರೆ ಈ ಬಾರಿಯ ಮಾಗಿ ಉತ್ಸವದಲ್ಲಿ ಪ್ರತಿ ವರ್ಷದಂತೆ ಗೊಂಬೆಗಳನ್ನ ಕೂಡ ಕೂರಿಸಲಾಗಿದೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಹೋಗಬಹುದು. ಈ ಭಾಗದಲ್ಲಿ ನೀವೇನು ಗಮನಿಸ್ತಾ ಇದ್ದೀರಾ, ಇದು ಸಂಪೂರ್ಣ ರಾಮಾಯಣ. ಸೊ ರಾಮನ ಜನನದಿಂದ ಗುರುಕುಲ ಇರಬಹುದು, ಶ್ರೀರಾಮನ ಪಟ್ಟಾಭಿಷೇಕ ಇರಬಹುದು, ಆನಂತರದಲ್ಲಿ ವನವಾಸದ ಸಂದರ್ಭದಲ್ಲಿ ರಾಮ ಸೇತುವೆಯ ನಿರ್ಮಾಣ ಇರಬಹುದು, ಎಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ತಿಳಿಸುವಂತಹ ರೀತಿಯಲ್ಲಿ ಗೊಂಬೆಗಳನ್ನು ಕೂರಿಸಲಾಗಿದೆ. ಫೈನಲಿ ನೀವು ನೋಡೋದಾದ್ರೆ ಅಯೋಧ್ಯೆಯ ಬಾಲರಾಮನ ಮೂರ್ತಿಯನ್ನ ಕೂಡ ಕೂರಿಸಲಾಗಿದೆ. ಗಮನಿಸ್ತಾ ಇದ್ದೀರಾ, ಅತ್ಯದ್ಭುತವಾಗಿ ಸಂಪೂರ್ಣ ರಾಮಾಯಣವನ್ನ ಇಲ್ಲಿ ಗೊಂಬೆಗಳ ಮೂಲಕ ತೋರಿಸುವಂತಹ ಕೆಲಸವನ್ನ ಮಾಡಲಾಗಿದೆ. ಅಯೋಧ್ಯೆಯ ರಾಮ ಮಂದಿರ ಏನಿದೆ ಅದನ್ನ ಫೈನಲಿ ತೋರಿಸುವಂತಹ ಕೆಲಸ ಕೂಡ ಆಗಿದೆ. ಮತ್ತೊಂದು ಭಾಗದಲ್ಲಿ ಗಮನಿಸೋದಾದ್ರೆ ಮೈಸೂರು ಚಾಮರಾಜನಗರ ಭಾಗದ ಅತ್ಯದ್ಭುತವಾದಂತಹ ಜನಪದ ನಾಯಕ ಮಲೆಮಹದೇಶ್ವರನ ಕುರಿತಾದಂತಹ ಬೊಂಬೆಗಳನ್ನ ಕೂಡ ಇಲ್ಲಿ ಕೂರಿಸಲಾಗಿದೆ. ನಾಗಮಲೆಯ ಬೆಟ್ಟದಲ್ಲಿ ಮಹದೇಶ್ವರ ಕುಳಿತಿರೋ ರೀತಿಯಲ್ಲಿ ಒಂದು ಗೊಂಬೆಗಳನ್ನ ಕೂರಿಸಲಾಗಿರುವಂಥದ್ದು. ಮಲೆಮಹದೇಶ್ವರ ಬೆಟ್ಟದ ದೇಗುಲ ಇರಬಹುದು, ಬೆಟ್ಟದ ಒಳಗಿನ ಶಿವಲಿಂಗ ಇರಬಹುದು, ಎಲ್ಲವನ್ನು ಕೂಡ ಅತ್ಯದ್ಭುತವಾಗಿ ತೋರಿಸುವಂತಹ ಕೆಲಸ ಆಗಿದೆ. ಸೊ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ಮಹದೇಶ್ವರನಿಗೆ ಅತ್ಯದ್ಭುತವಾದಂತಹ ಜನಪದ ನಾಯಕ ಅನ್ನುವಂತಹ ಮಾತುಗಳು ಕೂಡ ಇದೆ. ನಂಬಿದ್ದನ್ನ ಈಡೇರಿಸುವಂತಹ ದೇವರು ಅಂತ ಕೂಡ ಎಲ್ಲರೂ ನಂಬಿದ್ದಾರೆ. ಸೊ ಮಹದೇಶ್ವರನ ಕೂಡ ಈ ಬಾರಿಯ ಮಾಗಿ ಉತ್ಸವದ ಬೊಂಬೆಯ ಪ್ರದರ್ಶನದಲ್ಲಿ ಕೂಡ ತೋರಿಸಲಾಗಿದೆ. ಇನ್ನು ಮಹದೇಶ್ವರ ಅಂದ್ರೆ ತಕ್ಷಣಕ್ಕೆ ನೆನಪಿಗೆ ಬರೋದು ಕಂಸಾಳೆ. ಯಾಕಂದ್ರೆ ಕಂಸಾಳೆ ಬಡಿಯುವಂಥವ್ರು ಮಹದೇಶ್ವರನ ಭಕ್ತರು ಅನ್ನುವಂಥ ವಾಡಿಕೆ ಇದೆ. ಸೊ ಕಂಸಾಳೆ ಬಡಿತಾ ಇರುವಂಥದ್ದನ್ನು ಕೂಡ ತಾವಿಲ್ಲಿ ಗಮನಿಸಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರ ಬೊಂಬೆಯನ್ನ ಕೂಡ ನಿಲ್ಲಿಸಿ ಅವರ ಕೈಯಲ್ಲೂ ಕೂಡ ಕಂಸಾಳೆ ಕೊಡುವಂತಹ ಕೆಲಸ ಆಗಿದೆ. ಸೊ ಮಹದೇಶ್ವರನ ಬೆಟ್ಟವನ್ನ ಅತ್ಯದ್ಭುತವಾಗಿ ಈ ಒಂದು ಗೊಂಬೆಗಳ ಪ್ರದರ್ಶನದಲ್ಲಿ ತೋರಿಸಿರುವಂಥದ್ದು. 77 ಮಲೆಯನ್ನ ಸುತ್ತಕೊಂಡು ಮಹದೇಶ್ವರನ ದರ್ಶನಕ್ಕೆ ಹೋಗ್ಬೇಕಾಗತ್ತೆ. ಸೊ ಅದೆಲ್ಲ ಕಾಡಿರತ್ತೆ, ಅಲ್ಲಲ್ಲಿ ಪ್ರಾಣಿಗಳು ಸಿಗತ್ತೆ ಅನ್ನೋ ಥೀಮ್ನಲ್ಲಿ ಆನೆಗಳನ್ನ, ಜಿಂಕೆಗಳನ್ನ ಕೂಡ ಬೊಂಬೆಗಳ ರೂಪದಲ್ಲಿ ಕೂರಿಸಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ಗಮನಿಸೋದಾದ್ರೆ ತಿರುಪತಿಯ ವೆಂಕಟೇಶ್ವರ ಹಾಗೂ ಲಕ್ಷ್ಮೀ ದೇವಿಯನ್ನ ಕೂಡ ಕೂರಿಸಲಾಗಿದೆ. ಇನ್ನು ತಿರುಪತಿಯ ಶ್ರೀನಿವಾಸ ವೈಭವ ಅನ್ನುವಂಥ ಥೀಮ್ನಲ್ಲಿ ಗೊಂಬೆಗಳನ್ನ ಕೂರಿಸಲಾಗಿದೆ. ಇದು ಕೂಡ ಅತ್ಯದ್ಭುತವಾಗಿ ಮೂಡಿ ಬಂದಿರುವಂಥದ್ದು. ಮತ್ತೊಂದು ಭಾಗದಲ್ಲಿ ಗಮನಿಸೋದಾದ್ರೆ ಸಾಕಷ್ಟು ವಿಭಿನ್ನವಾಗಿ ವಿಶೇಷವಾಗಿ ಗೊಂಬೆಗಳನ್ನ ಕೂರಿಸುವಂತಹ ಕೆಲಸ ಆಗಿದೆ. ಕೇವಲ ನವರಾತ್ರಿ ಹಬ್ಬದ ಸಮಯದಲ್ಲಿ ಮೈಸೂರಿನ ಮನೆ ಮನೆಗಳಲ್ಲಿ ಗೊಂಬೆಗಳನ್ನ ಕೂರಿಸುವಂತಹ ಕೆಲಸ ಆಗ್ತಾ ಇತ್ತು. ಆದರೆ ಮಾಗಿ ಉತ್ಸವದಲ್ಲಿ ಪ್ರತಿ ವರ್ಷವೂ ಕೂಡ ಬೊಂಬೆಗಳನ್ನ ಕೂರಿಸ್ಕೊಂಡು ಬರಲಾಗುತ್ತೆ. ಒಂದು ರೀತಿಯಾಗಿ ನವರಾತ್ರಿಯ ವೈಭವವನ್ನ ನೆನಪು ಮಾಡುವಂತಹ ಕೆಲಸವನ್ನ ಈ ಮಾಗಿ ಉತ್ಸವ ಮಾಡುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವೇನು ಇಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಶಿವಕೇಶವಾಮೃತ ಸಾರ ಅನ್ನುವಂತಹ ಥೀಮ್ನಲ್ಲಿ ಗೊಂಬೆಗಳನ್ನ ಕೂರಿಸಲಾಗಿದೆ. ಸೊ ಅಯ್ಯಪ್ಪ ಇರಬಹುದು, ರಾಮ, ಸೀತೆ, ಲಕ್ಷ್ಮಣ ಸೇರಿ ವಿವಿಧ ದೇವರುಗಳ ಮೂರ್ತಿಗಳನ್ನು ಕೂಡ ಇಲ್ಲಿ ಇಟ್ಟಿರುವಂಥದ್ದು. ಈ ಭಾಗದಲ್ಲಿ ಗಮನಿಸೋದಾದರೆ ದೇವನೊಬ್ಬ ನಾಮ ಹಲವು ಅನ್ನುವಂಥ ಥೀಮ್ನಲ್ಲಿ ಗೊಂಬೆಗಳನ್ನು ಕೂರಿಸಲಾಗಿದೆ. ಅಂದರೆ ಎಲ್ಲ ದೇವರು ಒಂದೇ, ಅವನಿಗೆ ಸಾಕಷ್ಟು ಹೆಸರುಗಳಿಂದ ಕೂಗ್ತೀವಿ ಅನ್ನುವಂಥ ಥೀಮ್ನಲ್ಲಿ ಗೊಂಬೆಗಳನ್ನು ಕೂರಿಸಲಾಗಿದೆ. ಹಾಗಾಗಿ ಇಲ್ಲಿ ಎಲ್ಲ ದೇವರುಗಳು ಕೂಡ ಇದೆ. ವಿಶೇಷವಾಗಿ ಈಗ ಅಯ್ಯಪ್ಪ ಸ್ವಾಮಿಯ ಭಕ್ತರು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ತಾರೆ. ಆ ಒಂದು ಸಮಯದಲ್ಲಿ ಅಯ್ಯಪ್ಪನ ಪೂಜೆ ನಡೆಯುತ್ತೆ. ಆ ಥೀಮ್ನಲ್ಲಿ ಅಯ್ಯಪ್ಪನ ಮೂರ್ತಿಯನ್ನು ಕೂಡ ಕೂರಿಸಲಾಗಿದೆ. ಜೊತೆ ಜೊತೆಗೆ ಶಿವ ಇರಬಹುದು, ಬುದ್ಧ, ರಾಧಾಕೃಷ್ಣ ಎಲ್ಲ ದೇವರುಗಳನ್ನ ಕೂಡ ಇಲ್ಲಿ ಕೂರಿಸುವ ಮೂಲಕ ದೇವನೊಬ್ಬ ನಾಮ ಹಲವು ಅನ್ನುವಂತಹ ಸಂದೇಶವನ್ನು ಸಾರಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆಗೆ ಪವಿತ್ರ ರಾಜು, Indian TV, Mysuru.